ಹಾಯ್, ಹಲೋ, ನಮಸ್ಕಾರ. ಹಿಸ್ಟಾರಿಕಲ್ ವರ್ಲ್ಡ್ಗೆ ಸ್ವಾಗತ, ಸುಸ್ವಾಗತ. ಇತಿಹಾಸ ಸೃಷ್ಟಿಸೋಕೆ ಇತಿಹಾಸ ಗೊತ್ತಿರಲೇಬೇಕು ಅಂತೇನಿಲ್ಲ. ದೇಶಭಕ್ತಿ ಅನ್ನೋ ನಶೆ ಇದ್ರೂ ಸಾಕು, ಅದೆಂಥದ್ದೇ ಮೇರು ಪರ್ವತವನ್ನು ಕೂಡ ನೆಲಕ್ಕುರುಳಿಸಿ ಬಿಡಬಹುದು. ಸ್ನೇಹಿತರೆ, ಕರ್ನಾಟಕ ವೀರರ ಭೂಮಿ. ನಮ್ಮ ನೆಲದಲ್ಲಿ ಜನಿಸಿದ ಅದೆಷ್ಟೋ ವೀರರು ಭಾರತದ ಇತಿಹಾಸದಲ್ಲಿ ಅಜರಾಮರರಾಗಿ ಉಳಿದು ಹೋಗಿದ್ದಾರೆ. ಅಂತವರ ಸಾಲಿಗೆ ಸೇರುವ ಇಪ್ಪತ್ನಾಲ್ಕು ವರ್ಷದ ಸಾಹಸಿಯೊಬ್ಬನ ವೀರಗಾಥೆಯನ್ನ ನಾನಿವತ್ತು ನಿಮಗೆ ಹೇಳೋದಕ್ಕೆ ಹೊರಟಿದ್ದೀನಿ. ಅವತ್ತಿಗೆ ಅವನ ಹೆಸರು ಕೇಳಿದರೂ ಸಾಕು, ಉತ್ತರ ಕರ್ನಾಟಕ ಹಾಗೂ ಮಹಾರಾಷ್ಟ್ರ ಗಡಿಭಾಗದ ಸಂಸ್ಥಾನಾಧೀಶರು, ಜಮೀನ್ದಾರರು ಹಾಗೂ ಅವರ ಹಿಂದೆ ನಿಂತಿದ್ದ ಬ್ರಿಟಿಷರು ನಿಂತಲ್ಲೇ ನಡುಗೋಗ್ತಿದ್ರು. ಬಡವರು ಶೋಷಿತರ ಪಾಲಿನ ತಂಗಾಳಿಯಂತಿದ್ದ ಅವನು ಶೋಷಕರ ಪಾಲಿಗೆ ಬಿರುಗಾಳಿಯಂತಾಗಿದ್ದ. ಅವನೇ ವೀರ ಸಿಂಧೂರ ಲಕ್ಷ್ಮಣ. ಸ್ನೇಹಿತರೆ, ಕಳೆದ ವರ್ಷ ಅಂದ್ರೆ ಎರಡು ಸಾವಿರದ ಇಪ್ಪತ್ನಾಲ್ಕು ಫೆಬ್ರವರಿ ಹದಿನಾರರಂದು ನಟ challenging star darshan ತಮ್ಮ ಹುಟ್ಟುಹಬ್ಬದ ಪ್ರಯುಕ್ತ ಕೆಲವು ಸಿನಿಮಾಗಳನ್ನು ಅನೌನ್ಸ್ ಮಾಡಿದ್ರು. ಅದರಲ್ಲಿ ಒಂದು ಸಿನಿಮಾ ಮಾತ್ರ ಬಹಳ ಸದ್ದು ಮಾಡಿತ್ತು. ಅದುವೇ ವೀರ ಸಿಂಧೂರ ಲಕ್ಷ್ಮಣ. ಹೌದು ಸ್ನೇಹಿತರೆ, ನಟ ದರ್ಶನ್ ಈಗಾಗಲೇ ಐತಿಹಾಸಿಕ ಮತ್ತು ಪೌರಾಣಿಕ ಪಾತ್ರಗಳಲ್ಲಿ ನಟಿಸಿ ಸೈ ಎನಿಸಿಕೊಂಡಿದ್ದಾರೆ. ಸಂಗೊಳ್ಳಿ ರಾಯಣ್ಣ ಅಂದ್ರೆ ಹೀಗೆ ಇದ್ನೇನೋ ಅನ್ನುವಷ್ಟರ ಮಟ್ಟಿಗೆ ಆ ಪಾತ್ರಕ್ಕೆ ಜೀವ ತುಂಬಿದ್ರು. ಇವತ್ತು ನಿರ್ದೇಶಕ ತರುಣ್ ಸುಧೀರ್ ಜೊತೆಗೂಡಿ ಅಂಥದ್ದೇ ಮತ್ತೊಂದು ಸಾಹಸಕ್ಕೆ ಕೈ ಹಾಕಿದ್ದಾರೆ. ಸಂಗೊಳ್ಳಿ ರಾಯಣ್ಣ ಮತ್ತು ದುರ್ಯೋಧನನ ಪಾತ್ರದಲ್ಲಿ ನಟ ದರ್ಶನ್ರನ್ನ ಕಣ್ತುಂಬಿಕೊಂಡಿದ್ದ ಅಭಿಮಾನಿಗಳು ಇಂದು ವೀರ ಸಿಂಧೂರ ಲಕ್ಷ್ಮಣನನ್ನ ಬೆಳ್ಳಿ ತೆರೆಯಲ್ಲಿ ನೋಡೋದಕ್ಕೆ ಕಾತುರರಾಗಿದ್ದಾರೆ. ಹಾಗಾದ್ರೆ ಈ ಲಕ್ಷ್ಮಣ ಯಾರು, ಎಲ್ಲಿದ್ದ, ಅವನ ಕತೆ ಏನು ಅನ್ನೋದನ್ನ ತಿಳಿಯೋದಕ್ಕೂ ಮುನ್ನ ನೀವಿನ್ನು ನಮ್ಮ ಹಿಸ್ಟಾರಿಕಲ್ ವರ್ಲ್ಡ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಮತ್ತು ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ. ಅದು ಹತ್ತೊಂಬತ್ತನೇ ಶತಮಾನದ ಕೊನೆಯ ದಿನಗಳು. ಅವತ್ತಿಗೆ ಜತ್ತ ಸಂಸ್ಥಾನಕ್ಕೆ ಸೇರಿದ ಹಳ್ಳಿಯೊಂದರಲ್ಲಿ ವಾಲಿಕಾರ ಸಾಬಣ್ಣ ಮತ್ತು ನರಸವರಿಗೆ ಒಂದು ಗಂಡು ಮಗುವಿನ ಜನನವಾಗುತ್ತೆ. ಆ ಮಗುವಿಗೆ ಅವರು ಲಕ್ಷ್ಮಣ ಅಂತ ಹೆಸರಿಟ್ಟರು. ಹದಿನೆಂಟುನೂರ ತೊಂಬತ್ತೆಂಟರಲ್ಲಿ ಜನಿಸಿದ ಆ ಲಕ್ಷ್ಮಣ ಬೇರೆ ಇನ್ಯಾರೂ ಅಲ್ಲ, ಮುಂದೆ ವೀರ ಸಿಂಧೂರ ಲಕ್ಷ್ಮಣನಾಗಿ ಹೆಸರು ಮಾಡ್ದ.
ಸಿಂಧೂರ ಲಕ್ಷ್ಮಣ ಅವನ ಹೆಸರು ಕೇಳಿದ್ರೂ ಸಾಕು ಮೈ ರೋಮಾಂಚನವಾಗುತ್ತೆ. ಏಳಡಿ ಎತ್ತರದ ವಜ್ರದೇಹಿ, ಬಿಳಿ ಬಟ್ಟೆ ತೊಟ್ಟು ಕೈಯಲ್ಲೊಂದು ಕೋವಿ ಹಿಡಿದು ಮೀಸೆ ಹುರಿಗೊಳಿಸಿ ಹೊರಟು ನಿಂತರೆ ಸಾಕು, ಶತ್ರುಗಳಿಗೆ ನಿಂತಲ್ಲೇ ಎಲ್ಲ ಆಗ್ತಿತ್ತು. ಲಕ್ಷ್ಮಣ ಬೆಳೆದು ನಿಲ್ಲೋ ಹೊತ್ತಿಗೆ ಅವನು ಬ್ರಿಟಿಷರ ದಬ್ಬಾಳಿಕೆಯನ್ನ ಕಣ್ತುಂಬಿಕೊಂಡಿದ್ದ. ವಾಲಿಕಾರರು ಅನುಭವಿಸ್ತಿದ್ದ ನೋವನ್ನೆಲ್ಲ ಉಂಡಿದ್ದ. ಬರಗಾಲದಲ್ಲೂ ಕಂದಾಯ ವಸೂಲಿಗೆ ಬರ್ತಿದ್ದ ಸರ್ಕಾರಿ ಗುಲಾಮರನ್ನ ಕಂಡಿದ್ದ. ಕುಡಿಯೋಕೆ ನೀರಿಲ್ಲದ ಸಮಯದಲ್ಲೂ ಕಂದಾಯ ವಸೂಲಿಗೆ ಬರ್ತಿದ್ದ ಆಂಗ್ಲ ಸರ್ಕಾರದ ಅಧಿಕಾರಿಗಳು ಕಂದಾಯ ಕಟ್ಟಲಿಲ್ಲ ಅಂದ್ರೆ ಮನೆ ಜಮೀನು ಎಲ್ಲವನ್ನ ಜಪ್ತಿ ಮಾಡ್ತಿದ್ರು. ಜತ್ ಸಂಸ್ಥಾನದಲ್ಲಂತೂ ಬಡವರು ರೈತರ ಶೋಷಣೆ ಮಿತಿಮೀರಿ ಹೋಗಿತ್ತು. ಈ ಹಂತದಲ್ಲೇ ಲಕ್ಷ್ಮಣನ ಇಬ್ಬರು ಅಳಿಯಂದಿರು ಜೊತೆಗೆ ಬರ್ತಾರೆ. ಬರಗಾಲದಲ್ಲೂ ದಬ್ಬಾಳಿಕೆ ಮಾಡ್ತಿದ್ದ ಬ್ರಿಟಿಷರು ಹಾಗೂ ಜಮೀನ್ದಾರರ ವಿರುದ್ಧ ಸೆಟೆದು ನಿಂತಿದ್ದ ಆ ಇಬ್ಬರು ಸಹೋದರರು ಖಾನಾಪುರದ ಬಳಿ ಸಾಹುಕಾರನೊಬ್ಬನ ಮನೆಯನ್ನ ದೋಚಿದ್ರು. ಆ ಪ್ರಕರಣದಲ್ಲಿ ಪೊಲೀಸರು ಅವರಿಬ್ಬರನ್ನ ಬೆನ್ನಟ್ಟಿರ್ತಾರೆ. ಆ ಹಂತದಲ್ಲೇ ಅವರು ಲಕ್ಷ್ಮಣನ ಆಶ್ರಯವನ್ನ ಬಯಸಿ ಬಂದದ್ದು. ಸಹೋದರರ ಸ್ಥಿತಿಯನ್ನ ನೋಡಿದ ಲಕ್ಷ್ಮಣನ ಪತ್ನಿ ಚಂದ್ರವ್ವ ಅವರಿಬ್ಬರಿಗೆ ಆಶ್ರಯ ಕೊಡುವಂತೆ ಗಂಡನಿಗೆ ಸಲಹೆ ಕೊಡ್ತಾಳೆ. ಆಶ್ರಯ ಅರಸಿ ಬಂದವರನ್ನ ಹಾಗೆ ಕಳಿಸಬಾರ್ದು ಅನ್ನೋ ಕಿವಿಮಾತನ್ನು ಹೇಳ್ತಾಳೆ. ಅವತ್ತು ಚಂದ್ರವ್ವ ಹೇಳಿದ ಮಾತು ಕೇಳಿ ಅವರಿಬ್ಬರಿಗೆ ಆಶ್ರಯ ಕೊಡ್ತಾನೆ ಲಕ್ಷ್ಮಣ. ಬೆಳಿಗ್ಗೆ ಆಗುವ ಹೊತ್ತಿಗೆ ತನ್ನ ಅಳಿಯಂದಿರು ಮಾಡಿದ ಕೆಲಸದಲ್ಲಿ ಯಾವ ತಪ್ಪೂ ಇಲ್ಲ ಅನ್ನೋ ನಿರ್ಧಾರಕ್ಕೆ ಬಂದು ಬಿಡ್ತಾನೆ. ಬಡವರ ಅನ್ನ ಕಿತ್ಕೊಳ್ಳೋ ಕ್ರಿಮಿಗಳನ್ನ ದೋಚಿ ಮತ್ತೆ ಬಡವರಿಗೆ ಹಂಚೋದ್ರಲ್ಲಿ ಯಾವ ತಪ್ಪೂ ಇಲ್ಲ ಅನ್ನೋ ಮನಸ್ಥಿತಿಗೆ ಬಂದು ಬಿಡ್ತಾನೆ. ಇದೇ ಹಾದಿಲಿ ತಾನು ಕೂಡ ತನ್ನೂರಿನ ಜನರಿಗೆ ಸಹಾಯ ಮಾಡಬೇಕು ಅನ್ಕೋತಾನೆ. ಆ ನಿರ್ಧಾರದಿಂದ ಅವನ ಬದುಕಿನ ದಿಕ್ಕೇ ಬದಲಾಗಿ ಹೋಗುತ್ತೆ. ಅವತ್ತಿಗೆ ಪಕ್ಕದೂರಿನ ಶ್ರೀಮಂತ ಹಿರೇಮಠದ ಸಿದ್ದಯ್ಯ ಎಂಬಾತ ಈ ಲಕ್ಷ್ಮಣನ ಸ್ನೇಹಿತ ಬೇಡರ ನಿಂಗಪ್ಪನಿಗೆ ಸಾಲ ಕೊಟ್ಟಿದ್ದ. ಕೊಟ್ಟ ಸಾಲ ತೀರಿಸಲಿಲ್ಲ ಅನ್ನೋ ಕಾರಣಕ್ಕೆ ನಿಂಗಪ್ಪನ ಮನೆ ಆಸ್ತಿ ಎಲ್ಲವನ್ನ ಕಿತ್ಕೊಂಡ. ಅದೆಲ್ಲವನ್ನ ತಗೋ ಆದ್ರೆ ತಂಗಿಯ ಮದುವೆಗೆ ಮಾಡಿಸಿದ ಒಡವೆಯನ್ನಾದರೂ ವಾಪಸ್ ಕೊಡು ಅಂದ್ರೆ ಶ್ರೀಮಂತ ಜಪ್ಪಯ್ಯ ಅನ್ಲಿಲ್ಲ. ಹೀಗಾಗಿ ನಿಂಗಪ್ಪ ಸಹಾಯ ಬಯಸಿ ಲಕ್ಷ್ಮಣನನ್ನ ಭೇಟಿ ಮಾಡ್ತಾನೆ. ಸರಿ, ಸ್ನೇಹಿತ ಕೇಳ್ತಿದ್ದಾನೆ, ಒಂದ್ ಸಹಾಯ ಮಾಡ್ಬಿಡೋಣ ಅನ್ಕೊಂಡ ಲಕ್ಷ್ಮಣ ಹಿರೇಮಠದ ಸಿದ್ದಯ್ಯನನ್ನ ಭೇಟಿ ಮಾಡಿ ನ್ಯಾಯ ಪಂಚಾಯಿತಿ ಮಾಡೋ ಪ್ರಯತ್ನ ಮಾಡಿದನಾದ್ರೂ ಅದು ಫಲ ಕೊಡ್ಲಿಲ್ಲ. ಅವರಿಬ್ಬರ ಮಧ್ಯೆ ಜಗಳ ಕೈ ಕೈ ಮಿಲಾಯಿಸೋ ಹಂತಕ್ಕೆ ಬಂದು ಅವರಿಬ್ಬರ ವಿರುದ್ಧ ಸಿದ್ದಯ್ಯ ಪೊಲೀಸರಿಗೆ ದೂರು ಕೊಟ್ಟು ಬಿಡ್ತಾನೆ. ಅಲ್ಲಿ ಲಕ್ಷ್ಮಣನನ್ನ ಬಂಧಿಸೋಕೆ ಪೊಲೀಸರು ಬರ್ತಾರೆ. ಆದ್ರೆ ಲಕ್ಷ್ಮಣ ಅಲ್ಲಿಂದ ತಪ್ಪಿಸಿಕೊಂಡು ಬಿಡ್ತಾನೆ. ಹೀಗೆ ಲಕ್ಷ್ಮಣ ತಪ್ಪಿಸಿಕೊಂಡು ಕಾಡು ಸೇರಿದ್ರೆ ಇತ್ತ ಪೊಲೀಸರು ಅವನ ತಾಯಿ ಹಾಗೂ ಹೆಂಡತಿಗೆ ಹಿಂಸೆ ಕೊಡೋದಕ್ಕೆ ಶುರು ಮಾಡಿದ್ರು. ಈ ವಿಷಯ ತಿಳಿದು ಊರಿಗೆ ಬಂದ ಲಕ್ಷ್ಮಣನಿಗೆ ಪೊಲೀಸರು ಬೇಡಿ ತೊಡಿಸಿ ಊರೆಲ್ಲ ಮೆರವಣಿಗೆ ಮಾಡಿಬಿಡ್ತಾರೆ.
ಅಲ್ಲಿಗೆ ಶ್ರೀಮಂತರ ವಿರುದ್ಧ ಇದ್ದ ಲಕ್ಷ್ಮಣನ ಸಿಟ್ಟು ಬ್ರಿಟಿಷ್ ಅಧಿಕಾರಿಗಳ ವಿರುದ್ಧ ತಿರುಗಿಬಿಡುತ್ತೆ. ಇನ್ನು ಮುಂದೆ ನಮ್ಮ ಹೋರಾಟ ಶ್ರೀಮಂತರಿಗೆ ಬೆಂಬಲವಾಗಿ ನಿಂತಿರೋ ಬ್ರಿಟಿಷ್ ನಾಯಿಗಳ ವಿರುದ್ಧ ಅಂತ ಗರ್ಜಿಸಿದವನ ತನ್ನನ್ನ ಹಿಡಿದಿದ್ದ ಪೊಲೀಸರನ್ನ ತಳ್ಳಿ ಅಲ್ಲಿಂದ ತಪ್ಪಿಸಿಕೊಂಡು ಬಿಟ್ಟ. ಆದ್ರೆ ಅಲ್ಲಿಗೆ ಎಲ್ಲ ಮುಗಿದು ಹೋಗಲಿಲ್ಲ. ಜತ್ತಿನಿಂದ ತಪ್ಪಿಸಿಕೊಂಡ ಲಕ್ಷ್ಮಣ ಮತ್ತವನ ಸಂಗಡಿಗರು ಜಮಖಂಡಿ ಸಮೀಪದ ಕಾಡಿನಲ್ಲಿ ಅಡಗಿದ್ದಾರೆ ಅನ್ನೋ ವಿಷಯ ಗೊತ್ತಾಗಿ ಇನ್ಸ್ಪೆಕ್ಟರ್ ಕಲಾಲ್ ತನ್ನ ಇಡೀ ಫೌಜಿನೊಂದಿಗೆ ಕಾಡಿಗೆ ಮುತ್ತಿಗೆ ಹಾಕ್ತಾನೆ. ಅಲ್ಲಿ ನಡೆದ ಗುಂಡಿನ ಚಕಮಕಿಯಲ್ಲಿ ಲಕ್ಷ್ಮಣನ ಮಿತ್ರ ಸಾವಿಗೀಡಾದ. ಗಾಯಗೊಂಡ ಲಕ್ಷ್ಮಣ ಅಲ್ಲಿಗೆ ಸುಮ್ಮನಾಗಲಿಲ್ಲ. ಕಲಾಲ್ನನ್ನ ಕೊಲ್ಲೋ ಪ್ರತಿಜ್ಞೆ ಮಾಡ್ತಾನೆ. ಅಲ್ಲಿಂದ ಸೀದಾ ಜತ್ತಿಗೆ ಬಂದು ಸಿದ್ದಯ್ಯ ಹಿರೇಮಠನ ಮನೆ ಮೇಲೆ ದಾಳಿ ಮಾಡ್ದ. ಅವನ ಮನೆಯಲ್ಲಿದ್ದ ದವಸ ಧಾನ್ಯಗಳನ್ನೆಲ್ಲ ದೋಚಿ ಬಡವರಿಗೆ ಹಂಚಿಬಿಟ್ಟ. ಇದಾದ ಬಳಿಕ ಲಕ್ಷ್ಮಣನ ತಂಡ ಮತ್ತೆ ಕಲ್ಲೋಳಿ ಗುಡ್ಡದಲ್ಲಿ ಬಿಡಾರ ಹೂಡಿರೋದನ್ನ ಅರಿತ ಕಲಾಲ್ ಅಲ್ಲಿಗೆ ಮುತ್ತಿಗೆ ಹಾಕ್ತಾನೆ. ಪೊಲೀಸರ ನಿರಂತರ ಗುಂಡಿನ ದಾಳಿ ನಿಲ್ಲುವವರೆಗೆ ಬಂಡೆಗಳ ಮಧ್ಯದಲ್ಲಿ ಬಚ್ಚಿಟ್ಟುಕೊಂಡಿದ್ದ ಲಕ್ಷ್ಮಣ ಮತ್ತವನ ತಂಡ ಗುಂಡಿನ ದಾಳಿ ನಿಂತ ಕೂಡಲೇ ಹೊರಗೆ ಬರ್ತಾರೆ. ಅಲ್ಲೇ ನಿಂತಿದ್ದ ಕಲಾಲ್ನನ್ನ ನೆಲಕ್ಕೆ ಕೆಡವಿ ಅವನ ಎದೆ ಮೇಲೆ ಕುಳಿತು ಕೈಯಿಂದಲೇ ಬಡಿದು ಕೊಂದು ಹಾಕ್ತಾನೆ. ಆ ನಂತರ ಲಕ್ಷ್ಮಣನ ಅಳಿಯ ನರಸಿಂಹ ತನ್ನ ಕೊಡಲಿಯಿಂದ ಇನ್ಸ್ಪೆಕ್ಟರ್ ಕಲಾಲ್ನ ರುಂಡ ಕತ್ತರಿಸಿ ಬಿಡ್ತಾನೆ. ಅವತ್ತಿಗೆ ಬ್ರಿಟಿಷ್ ಸರ್ಕಾರ ಸಿಟ್ಟಿಗೇಳೋಕೆ ಇದಕ್ಕಿಂತ ಇನ್ನೇನ್ ತಾನೇ ಬೇಕಿತ್ತು? ಪೊಲೀಸ್ ಅಧಿಕಾರಿಯೊಬ್ಬನ ತಲೆ ಕಡಿದು ಕೊಲ್ಲೋದು ಅಂದ್ರೆ ಏನ್ ಸುಮ್ಮನೆ ಮಾತಾ? ಅವತ್ತಿನ ಬಾಂಬೆಯ ಬ್ರಿಟಿಷ್ ಅಧಿಕಾರಿಗಳು ಲಕ್ಷ್ಮಣನನ್ನ ಬಂಧಿಸಲೇಬೇಕು ಅಂತ ಆದೇಶ ಕೊಡ್ತಾರೆ. ಅಷ್ಟೇ ಅಲ್ಲ, ಅದಕ್ಕಾಗಿ ಸಿಂಧೂರಿ ಗೌಡನನ್ನ ಬಳಕೆ ಮಾಡಿಕೊಳ್ಳೋ ನಿರ್ಧಾರಕ್ಕೆ ಬರ್ತಾರೆ. ಈ ಮಧ್ಯೆ ಇನ್ಸ್ಪೆಕ್ಟರ್ ಕಲಾಲ್ನ ಕೊಲೆಗೂ ಮೊದಲು ಲಕ್ಷ್ಮಣನ ತಂಡ ಜತ್ ಸಮೀಪದ ಚರ್ಚ್ ಒಂದರ ಮೇಲೆ ದಾಳಿ ಮಾಡಿತ್ತು. ಆ ವೇಳೆಗಾಗಲೇ ಮುಂಬೈ ಪ್ರಾಂತ್ಯದಲ್ಲಿ ಬೀಡು ಬಿಟ್ಟಿದ್ದ ಬ್ರಿಟಿಷ್ ಮಿಷನರಿಗಳು ಬಡ ಹಿಂದೂ ಹಾಗೂ ಮುಸ್ಲಿಮರಿಗೆ ಹಣದ ಆಮಿಷ ತೋರಿಸಿ ಮತಾಂತರ ಮಾಡ್ತಿದ್ರು. ಎಲ್ಲಕ್ಕಿಂತ ಹೆಚ್ಚಾಗಿ ರೋಗದಿಂದ ಬಳಲ್ತಿದ್ದ ಲಕ್ಷ್ಮಣನ ಗೆಳೆಯನನ್ನ ಬ್ರಿಟಿಷ್ ಮಿಷನರಿಗಳು ಮತಾಂತರ ಮಾಡಿ ಚರ್ಚ್ನಲ್ಲಿ ಇಟ್ಕೊಂಡಿದ್ರು. ಹೀಗಾಗಿ ಚರ್ಚ್ ಮೇಲೆ ದಾಳಿ ಮಾಡಿದ ಲಕ್ಷ್ಮಣನ ತಂಡ ಅಲ್ಲಿ ದಾಂಧಲೆ ಮಾಡಿ ಗೆಳೆಯನನ್ನ ಬಿಡಿಸ್ಕೊಂಡು ಬಂದಿತ್ತು. ಹೀಗಾಗಿ ಆ ಪ್ರಕರಣಕ್ಕೆ ಮರುಜೀವ ಕೊಟ್ಟ ಗೌಡ ಚರ್ಚ್ನ ದಾದಿಯೊಬ್ಬಳಿಂದ ದೂರನ್ನ ಕೊಡಿಸಿ ಲಕ್ಷ್ಮಣನ ವಿರುದ್ಧ ಕೇಸ್ ದಾಖಲಾಗುವ ಹಾಗೆ ನೋಡ್ಕೊಂಡ. ಆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಪೊಲೀಸರು ಲಕ್ಷ್ಮಣನನ್ನ ಬಂಧಿಸೋ ಪ್ರಯತ್ನ ಮಾಡಿದರಾದರೂ ಕೂದಲೆಳೆಯ ಅಂತರದಲ್ಲಿ ಅವನು ತಪ್ಪಿಸಿಕೊಂಡಿದ್ದ.
ಈಗ ಲಕ್ಷ್ಮಣನನ್ನ ಹಿಡಿಯೋದು ಸಾಧ್ಯವಾಗೋದಿಲ್ಲ ಅನ್ನೋದನ್ನ ಮನಗಂಡ ಬ್ರಿಟಿಷರು ಹುಲಿ ಬೋನಿನ ಹತ್ರ ತಾನಾಗೆ ಬರಬೇಕು ಅನ್ನೋ ಕಾರಣಕ್ಕೆ ಒಂದು ಕುತಂತ್ರವನ್ನ ರೂಪಿಸ್ತಾರೆ. ಅದಕ್ಕಾಗಿ ಅವರೊಂದು ನೀಚ ಕೃತ್ಯಕ್ಕೆ ಕೈ ಹಾಕಿಬಿಟ್ರು. ಆ ವೀರನ ಸಹೋದರಿಯಾದ ದುಂಡವ್ವನನ್ನ ಅಪಹರಿಸಿದ ಗೌಡ ಆಕೆಯ ಮೇಲೆ ಅತ್ಯಾಚಾರವೆಸಗಿಬಿಟ್ಟ. ಅವನಿಗಿಂಥದ್ದೊಂದು ಮನೆಹಾಳು ಐಡಿಯಾ ಕೊಟ್ಟದ್ದು ಕೂಡ ಬ್ರಿಟಿಷರೇ. ಹೀಗೆ ಮಾಡಿದರೆ ಲಕ್ಷ್ಮಣ ಬರ್ತಾನೆ, ಅವನನ್ನ ಬಂಧಿಸಿ ಬಿಡಬಹುದು ಅಂತ ಬ್ರಿಟಿಷರು ಭಾವಿಸಿದ್ರು. ಆದರೆ ಅಲ್ಲಿಗೆ ಬಂದದ್ದು ಲಕ್ಷ್ಮಣ ಅಲ್ಲ, ಬದಲಿಗೆ ಅವನ ಸಹವರ್ತಿಗಳಾದ ನರಸಿಂಹ, ಗೋಪಾಲ ಹಾಗೂ ಸಾಬು ಯಾರಿಗೂ ಗೊತ್ತಾಗದಂತೆ ಸಿಂಧೂರಿ ಗೌಡನ ಮನೆ ಮೇಲೆ ದಾಳಿ ಮಾಡಿದ್ರು. ಗೌಡನನ್ನ ಕೈಕಾಲು ಕಟ್ಟಿ ಹೊತ್ತುಕೊಂಡು ಬಂದು ಲಕ್ಷ್ಮಣನ ಮುಂದೆ ಕೆಡವಿದ್ರು. ಅಲ್ಲಿ ಸಿಂಧೂರಿ ಗೌಡ ಲಕ್ಷ್ಮಣನ ಕೈಯಲ್ಲಿ ಬರ್ಬರವಾಗಿ ಹತ್ಯೆಗೊಳಗಾದ. ಈ ಹತ್ಯೆಯ ನಂತರ ಜತ್ನಿಂದ ಹೊರಟ ಲಕ್ಷ್ಮಣನ ತಂಡಕ್ಕೆ ಕೃಷ್ಣಾ ನದಿಯ ದಡದಲ್ಲಿ ಜಮಖಂಡಿಯ ರಾಜ ಪಟವರ್ಧನ್ ಸಿಗ್ತಾರೆ. ಅವರ ಕೈಯಲ್ಲಿದ್ದ ಬೇಟೆ ಬಂದೂಕನ್ನ ಕಸಿದುಕೊಂಡ ಲಕ್ಷ್ಮಣ ಅಲ್ಲಿಂದ ಪರಾರಿಯಾಗ್ತಾನೆ. ಮುಂದೆ ಅದೇ ಬಂದೂಕನ್ನ ತೋರಿಸಿ ಶ್ರೀಮಂತರನ್ನ ಕೊಳ್ಳೆ ಹೊಡೆದು ಬಡವರಿಗೆ ಹಂಚೋದಕ್ಕೆ ಶುರು ಮಾಡ್ದ. ಜೀತಕ್ಕಿದ್ದವರನ್ನ ಬಿಡಿಸ್ತಾ ಹೋದ, ಶ್ರೀಮಂತ ಜಮೀನ್ದಾರರನ್ನ ಬಗ್ಗು ಬಡಿತಾ ಹೋದ. ಅವನ ಮೇಲೆ ಜಮೀನ್ದಾರರ ದೂರು ಹೆಚ್ಚಾದಂತೆ ಬ್ರಿಟಿಷರು ವೀರ ಸಿಂಧೂರ ಲಕ್ಷ್ಮಣನನ್ನ ಮಟ್ಟ ಹಾಕಲೇಬೇಕು ಅನ್ನೋ ನಿರ್ಧಾರಕ್ಕೆ ಬಂದರು. ಅವನ ಬಗ್ಗೆ ಮಾಹಿತಿ ಕಲೆ ಹಾಕೋ ಕೆಲಸ ಶುರು ಮಾಡಿದ್ರು. ಲಕ್ಷ್ಮಣನ ತಂಡ ಜಮಖಂಡಿ ಸಮೀಪದ ಹಳ್ಳಿಯೊಂದರಲ್ಲಿ ಪೂಜಾರಿ ಶರಣಪ್ಪನ ಮನೆಗೆ ರಾತ್ರಿ ಊಟಕ್ಕೆ ಬರ್ತಿದೆ ಅನ್ನೋ ವಿಚಾರ ಪೊಲೀಸರಿಗೆ ಅದೇಗೋ ಗೊತ್ತಾಗಿ ಹೋಯಿತು. ಹೀಗಾಗಿ ಇನ್ಸ್ಪೆಕ್ಟರ್ ಗಾರ್ಮನ್ ನೇತೃತ್ವದ ಪೊಲೀಸರ ತಂಡ ಸಕಲ ಸಿದ್ಧತೆಗಳೊಂದಿಗೆ ಪೂಜಾರಿ ಶರಣಪ್ಪನ ಮನೆ ಮೇಲೆ ದಾಳಿ ಮಾಡಿಬಿಡ್ತು. ಅವತ್ತು ಲಕ್ಷ್ಮಣನ ಅನುಚರ ದುಂಡಪ್ಪ ತನ್ನ ನಾಯಕನಿಗಾಗಿ ದೊಡ್ಡ ಅಪಘಾತಕ್ಕೆ ಎದೆಯೊಡ್ಡಿಬಿಟ್ಟ. ಪೊಲೀಸರ ವಿರುದ್ಧ ಹೋರಾಟಕ್ಕೆ ತಾನು ನಿಂತು ಇಡೀ ತಂಡ ತಪ್ಪಿಸಿಕೊಳ್ಳೋಕೆ ಸಹಾಯ ಮಾಡ್ದ. ಪೊಲೀಸರು ಹಾರಿಸಿದ ಗುಂಡು ದುಂಡಪ್ಪನನ್ನ ಬಲಿ ಪಡೀತು. ಅಲ್ಲಿ ಲಕ್ಷ್ಮಣ ಸಿಗಲಿಲ್ಲ. ಆದ್ರೆ ಪೊಲೀಸರಿಗೆ ಒಂದು ದೊಡ್ಡ ಸುಳಿವು ಸಿಕ್ಕಿಬಿಡ್ತು. ಅದೇ ದುಂಡಪ್ಪನ ಬಳಿ ಸಿಕ್ಕ ಚೀಟಿಯೊಂದರಲ್ಲಿ ವೆಂಕಪ್ಪಗೌಡ ನಾಯಕನ ಹೆಸರಿತ್ತು. ಈ ವೆಂಕಪ್ಪಗೌಡ ನಾಯಕ ಬಾಗಲಕೋಟೆ ಜಿಲ್ಲೆಯ ತೆಗ್ಗಿ ಗ್ರಾಮದ ಶ್ರೀಮಂತ ನಾಯಕ. ಆತನಿಗೆ ಬ್ರಿಟಿಷ್ ಆಡಳಿತದ ಮೇಲೆ ಕೋಪ ಇತ್ತು. ಹೀಗಾಗಿ ತಮ್ಮಲ್ಲಿಗೆ ಬಂದ ಸಿಂಧೂರ ಲಕ್ಷ್ಮಣನಿಗೆ ವೆಂಕಪ್ಪಗೌಡ ಧನ ಸಹಾಯ ಮಾಡ್ತಿದ್ದ. ದುಂಡಪ್ಪನ ಬಳಿ ಸಿಕ್ಕ ಚೀಟಿಯನ್ನ ಆಧರಿಸಿ ಈತನ ಮನೆಗೆ ಬಂದ ಪೊಲೀಸರು ಗೌಡನನ್ನ ವಿಚಾರಣೆಗೆ ಒಳಪಡಿಸ್ತಾರೆ. ಮೊದಮೊದಲು ನನಗೇನು ಸಂಬಂಧವೇ ಇಲ್ಲ ಅಂತ ಹೇಳ್ತಾ ಬಂದ ವೆಂಕಪ್ಪ ನಾಯಕ ನಂತರ ಬ್ರಿಟಿಷರ ಆಮಿಷಗಳಿಗೆ ಒಳಗಾಗಿ ಬಿಟ್ಟ. ಅಲ್ಲಿ ವೆಂಕಪ್ಪಗೌಡ ಪೊಲೀಸರಿಗೆ ಹೆದರಿದ್ನೋ ಅಥವಾ ಬಹುಮಾನದ ಆಸೆಗೆ ಬಿದ್ನೋ ಗೊತ್ತಿಲ್ಲ. ಆದರೆ ತನ್ನ ಆಳುಗಳಾದ ಸೋಮಪ್ಪ ಮತ್ತು ಶಿವಪ್ಪರ ಜೊತೆಗೂಡಿ ಲಕ್ಷ್ಮಣನ ಅಂತ್ಯಕ್ಕೆ ಸಂಚು ರೂಪಿಸಿಬಿಟ್ಟ. ಅವತ್ತು ಮಣ್ಣೆತ್ತಿನ ಅಮಾವಾಸ್ಯೆ. ತಂದೆಯಂತಿದ್ದ ವೆಂಕಪ್ಪ ಗೌಡನಿಂದ ಹೋಳಿಗೆ ಊಟದ ಕರೆ ಬಂದಾಗ ಲಕ್ಷ್ಮಣ ಮರು ಮಾತನಾಡಲಿಲ್ಲ. ಮುಂದೇನಾಗುತ್ತೆ ಅನ್ನೋದು ಪಾಪ ಅವನಿಗಾದರೂ ಅದೆಲ್ಲಿ ಗೊತ್ತಿತ್ತು. ಅದು ಹತ್ತೊಂಬತ್ತು ನೂರ ಇಪ್ಪತ್ತೆರಡು ಜುಲೈ ತಿಂಗಳ ಹದಿನೈದನೇ ತಾರೀಕು. ಗೌಡರ ಮನೆಗೆ ಊಟಕ್ಕೆ ಹೊರಡುತ್ತಿದ್ದ ಲಕ್ಷ್ಮಣನ ಮನಸ್ಸಿನಲ್ಲಿ ಅದ್ಯಾಕೋ ಅವತ್ತು ಹೇಳಿಕೊಳ್ಳಕ್ಕಾಗದೇ ಇರುವಂತಹ ತಲ್ಲಣಗಳು ಮೂಡ್ತಿದ್ವು. ಈ ತಲ್ಲಣಗಳಿಗೆಲ್ಲ ಒಂದು ರೂಪ ಕೊಟ್ಟ ಲಕ್ಷ್ಮಣ ಇತ್ತೀಚೆಗೆ ಯಾಕೋ ಕೆಟ್ಟ ಕನಸು ಬೀಳ್ತಿವೆ ಅಂತ ಜೊತೆಗಿದ್ದವರಿಗೆ ಹೇಳ್ಕೊಂಡಿದ್ದ. ಗೌಡರ ಮನೆಗೆ ಊಟಕ್ಕೆ ಬಂದ ತಂಡಕ್ಕೆ ಶಿವಪ್ಪ ಊಟಕ್ಕೆ ಬಡಿಸ್ತಿದ್ದ. ಅದಾಗಲೇ ಎದುರುಗಡೆ ಮನೆ ಮೇಲೆ ಪೊಲೀಸರು ಗುರಿ ಇಟ್ಕೊಂಡು ಕೂತಿದ್ರು. ಆದರೆ ಅವರಿಗೆ ಆ ಕತ್ತಲಲ್ಲಿ ಲಕ್ಷ್ಮಣ ಯಾರು ಅಂತ ಗೊತ್ತಾಗ್ತಿರ್ಲಿಲ್ಲ. ಹೀಗಾಗಿ ಉರಿತಿದ್ದ ಕಂದೆಲ್ಲನ್ನ ಲಕ್ಷ್ಮಣನ ಮುಂದಿಟ್ಟ ಶಿವಪ್ಪ ನೀರ್ ತರ್ತೀನಿ ಅಂತ ಒಳಗೋದ. ಕಂದಿಲ್ಲಿನ ಬೆಳಕಿನಲ್ಲಿ ಲಕ್ಷ್ಮಣನ ಮುಖ ಸ್ಪಷ್ಟವಾಗಿ ಕಾಣೋದಕ್ಕೆ ಶುರುವಾಯಿತು. ಎರಡು ತುತ್ತು ಉಂಡ ಲಕ್ಷ್ಮಣ ಇನ್ನೇನು ಮೂರನೇ ತುತ್ತು ಬಾಯಿಗಿಡಬೇಕು, ಅಷ್ಟರಲ್ಲಿ ಪೊಲೀಸರ ಗುಂಡುಗಳು ಲಕ್ಷ್ಮಣನ ಎದೆ ಸೀಳಿಬಿಟ್ವು. ಬಾಯಲ್ಲಿದ್ದ ಹೋಳಿಗೆ ನೆಲಕ್ಕೆ ಬಿತ್ತು. ಘಾತವಾಯ್ತು, ನೀವೆಲ್ಲ ಇಲ್ಲಿಂದ ಓಡ್ ಹೋಗ್ರು, ತಪ್ಪಿಸಿಕೊಳ್ರು ಅಂತ ಕೂಗಾಡ್ತಾ ನೆಲಕ್ಕೆ ಬಿದ್ದ. ಆದರೆ ಅವನನ್ನ ಬಿಟ್ಟು ಓಡೋದಕ್ಕೆ ಅಳಿಯಂದ್ರು ಸಿದ್ಧರಿರ್ಲಿಲ್ಲ. ರಕ್ತದ ಮಡುವಿನಲ್ಲಿ ಬಿದ್ದಿದ್ದ ಅವನನ್ನ ಹೆಗಲಿಗೇರಿಸಿಕೊಂಡು ಎಲ್ಲರೂ ಗುಡ್ಡವನ್ನ ಏರಿ ಓಡತೊಡಗಿದ್ರು. ಆದರೆ ಬೆಳ್ಳಂ ಬೆಳಗ್ಗೆ ರಕ್ತ ಸುರಿದ ಜಾಡನ್ನ ಹಿಡಿದು ಪೊಲೀಸರು ಗುಡ್ಡದ ಮೇಲ್ಹತ್ತಾರೆ. ಅಲ್ಲಿ ಬಂಡೆಯೊಂದರ ಮೇಲೆ ಲಕ್ಷ್ಮಣನ ದೇಹ ಒರಗಿದ್ದು ಆಂಗ್ಲರ ಕಣ್ಣಿಗೆ ಕಾಣಿಸುತ್ತಷ್ಟೆ. ಆ ನಿರ್ಜೀವ ದೇಹದ ಮೇಲೆ ಪೊಲೀಸರು ಗುಂಡಿನ ಮಳೆಗರಿತಾರೆ. ದೇಹ ನೆಲಕ್ಕೆ ಬಿತ್ತು. ಮೃತದೇಹವನ್ನ ಗಾಡಿಯಲ್ಲಿ ಹೇರ್ಕೊಂಡು ಇವತ್ತಿನ ಬಾಗಲಕೋಟೆ ಜಿಲ್ಲೆಯ ಬೀಳಿಗೆಗೆ ತಂದರು. ಸುತ್ತೆಲ್ಲ ಹಳ್ಳಿಯಿಂದ ಲಕ್ಷ್ಮಣನ ಶವ ನೋಡೋದಕ್ಕೆ ಭಾರಿ ಜನ ಸೇರಿದ್ರು. ಆದರೆ ಪೊಲೀಸರು ಮಾತ್ರ ಯಾರನ್ನೂ ಹತ್ತಿರಕ್ಕೆ ಬಿಟ್ಕೊಳ್ಳಿಲ್ಲ. ಪಳ್ಳೂರು ರಸ್ತೆಯ ಬಳಿ ನೆಲ ಅಗದು ಲಕ್ಷ್ಮಣನ ದೇಹವನ್ನ ಮಲಗಿಸಿ ಮಣ್ಣು ಮುಚ್ಚಿದ್ರು. ಅಲ್ಲಿಗೆ ಮಹಾರಾಷ್ಟ್ರ ನೆಲದಲ್ಲಿ ಹುಟ್ಟಿದ ವೀರ ಸಿಂಧೂರ ಲಕ್ಷ್ಮಣ ಕನ್ನಡದ ಮಣ್ಣಿನ ನೆಲದಲ್ಲಿ ಹುತಾತ್ಮನಾದ. ಸ್ನೇಹಿತರೆ, ಈ ಸಿಂಧೂರ ಲಕ್ಷ್ಮಣನ ಬಗ್ಗೆ ಜನಪದರು ಹೇಳುವ ಮಾಹಿತಿಯನ್ನ ಹೊರತುಪಡಿಸಿದ್ರೆ ಅವನ ಸಾಹಸದ ಬಗ್ಗೆ ಯಾವ ಇತಿಹಾಸದ ದಾಖಲೆಗಳಲ್ಲೂ ಲಭ್ಯವಿಲ್ಲ. ನಾನಿಮಗೆ ಹೇಳಿದ್ದು ಕೂಡ ಜನಪದ ಆಧಾರಿತವೇ. ಬ್ರಿಟಿಷ್ ಅಧಿಕಾರಿಗಳ ಪಾಲಿಗೆ ಅವನೊಬ್ಬ ಅಪರಾಧಿ, ದರೋಡೆಕೋರ. ಆದರೆ ಉತ್ತರ ಕರ್ನಾಟಕ ಹಾಗೂ ಮಹಾರಾಷ್ಟ್ರ ಗಡಿಭಾಗದ ಜನರಿಗೆ ಅವನೊಬ್ಬ ರಾಬಿನ್ ಹುಡ್. ಅವತ್ತಿನ ಶ್ರೀಮಂತರ ದಬ್ಬಾಳಿಕೆ ವಿರುದ್ಧ ದನಿ ಎತ್ತಿದ ಕ್ರಾಂತಿಕಾರಿ ಈ ಸಿಂಧೂರ ಲಕ್ಷ್ಮಣ.
ಬಂಧುಗಳೇ, ಮುಂದಿನ ಸಂಚಿಕೆಯಲ್ಲಿ ಇಂಥದ್ದೇ ಮತ್ತೊಂದು ರೋಚಕ ಐತಿಹಾಸಿಕ ಘಟನೆಯೊಂದಿಗೆ ನಿಮ್ಮ ಮುಂದೆ ಬರ್ತೇನೆ. ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ನಮಸ್ಕಾರ.